ಹೇಳುವವರು ಹೇಳ್ತಾ ಇರ್ತಾರೆ, ನಾವು ನಮ್ಮ ಕೆಲಸ ಮಾಡುದು.
ಹೇಳೋರು ಯಾರಿಗೆ ಹೇಳಿಲ್ಲ ಹೇಳಿ? ಎಲ್ರಿಗೂ ಹೇಳಿದ್ದಾರೆ.
ಎಲ್ರಿಗೂ ಹೇಳ್ತಾರೆ.
ಶ್ರೀರಾಮನಿಗೆ ಹೇಳಿದಾರಂತೆ.
ರಾಮದೇವರಿಗೆ ಹೇಳಿದ್ದಾರೆ, ಇನ್ನು ಮತ್ತೆ ಇನ್ನು ನಮ್ಮನ್ನು ಬಿಟ್ಟಾರೆ. ಇದನ್ನೇ ನೋಡಿ ಅದಕ್ಕೆ ಒಂದು ರೂಪ ಕೊಟ್ಟು, ಅದಕ್ಕೆ ಒಂದು ಇದು ಕಲೆ ಕೊಟ್ಟು, ಅದರಲ್ಲಿ ಅವರು ಸಂಶೋಧನೆ, ಅವರು ಕೆಲಸ ಮಾಡಿದ್ದಾರೆ, ಇಲ್ಲ ಅಂತಲ್ಲ.
ಎಷ್ಟು ಮರಿಗಳಿದೆ ಒಟ್ಟು?
6 ಮರಿ, 3 ಹೆಣ್ಣು 3 ಗಂಡು. ಎಲ್ಲ ಬುಕ್ ಆಗಿದೆ ಈಗಾಗಲೇ.
ಮುಂದಿನ ಸಲಕ್ಕೆ ಬೇಕಾದ್ರೆ ಕೇಳಬಹುದು.
ಕೇಳ್ಬೋದು.
ಆಟಿ ಅಮಾಸೆಗೆ ಇದರದ್ದು ಒಂದು ಜ್ಯೂಸ್ ಮಾಡಿ ಕುಡಿದು ನೋಡಿ. ಇದರ ಬೇರೆ ನೋಡಿ, ಸಣ್ಣ ಚಟ್ಟಿಯಲ್ಲಿ ಮಾಡಿರುವಂತದ್ದು. ನಾವು ಕೆಮಿಕಲ್ ಕೃಷಿಯನ್ನು ವಿರೋಧ ಮಾಡಿದರೆ ಯಾವತ್ತೂ ಕೆಮಿಕಲ್ ಕೃಷಿಕರು ನಮ್ಮ ಹತ್ರ ಆಗುದಿಲ್ಲ. ನಾವು ಅವರನ್ನು
ಹಿರಿಯರು, ಈಗ ಋಷಿ ಮುನಿಗಳು ದೇಶ ಸಂಚಾರ ಮಾಡ್ತಾ ಇದ್ರು. ಅವರು ನಿತ್ಯಾನುಷ್ಠಾನಕ್ಕಾಗಿ ಹೋಮ ಹವನಗಳನ್ನು ಪ್ರತಿನಿತ್ಯ ಮಾಡ್ತಾ ಇದ್ರು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಪುತ್ತೂರು ತಾಲೂಕಿನ ದರ್ಬೆಯಲ್ಲಿದ್ದೇನೆ, ಶ್ರೀಹರಿ ಭಟ್ರ ಮನೆಯಲ್ಲಿದ್ದೇನೆ. ಕೃಷಿಯ ಬೇರೆ ಬೇರೆ ಪ್ರಕಾರಗಳನ್ನು ತೋರಿಸೋದು ನಮ್ಮ ಕೆಲಸ. ಎಷ್ಟೋ ಸಲ ಕೃಷಿಯ ವಿಚಾರಗಳು 100% ನಾವು ತೋರ್ಸೋಕ್ಕಾಗತ್ತೆ ಅಂತಿಲ್ಲ. ನಮ್ಮ ಹತ್ರ ಕೆಲವರು ಕೇಳಲಿಕ್ಕಿರ್ತದೆ, ಯಾರೋ ಒಂದು ತಪ್ಪಿ ಕೆಮಿಕಲ್ ಹಾಕ್ತೇನೆ ಅಂತ ಹೇಳಿದ ತಕ್ಷಣ ನೀವು ಕೆಮಿಕಲ್ ಹಾಕೋದನ್ನು ನೀವು ಯಾಕೆ ತೋರಿಸ್ತೀರಿ ಅಂತೇಳಿ. ನಮ್ಮ ಚಾನಲ್ ಇರುವಂಥ ಕೃಷಿ ಇರುವಂಥದ್ದು, ನಮ್ಮದು ಮೋಟೋ ಇರುವಂಥದ್ದು ಸಾವಯವ ಕೃಷಿಯನ್ನು ಜನರಿಗೆ ಪ್ರಮೋಟ್ ಮಾಡಬೇಕು ಅಂತ. ನಾವು ಕೆಮಿಕಲ್ ಕೃಷಿಯನ್ನು ವಿರೋಧ ಮಾಡಿದರೆ ಯಾವತ್ತೂ ಕೆಮಿಕಲ್ ಕೃಷಿಕರು ನಮ್ಮ ಹತ್ರ ಆಗೋದಿಲ್ಲ. ನಾವು ಅವರನ್ನು ಮಾತುಕತೆ ಮಾಡಬೇಕು, ಅವರೊಟ್ಟಿಗೆ ಇರಬೇಕು, ಇದ್ದ ಪರಿಣಾಮದಲ್ಲಿ ಅವರನ್ನು ಸಾವಯವ ತಗೊಂಡ್ಬರ್ಬೇಕು ಅಂತ ಸಾವಿರಾರು ಜನರನ್ನು ಕೆಮಿಕಲ್ ಕೃಷಿಯನ್ನು ಸಾವಯವ ಕರ್ಕೊಂಡ್ಬಂದಿದ್ದೇನೆ. ಅದರಿಂದಾಗಿ ನಾವಿಲ್ಲಿ ಮಾಡುವಂಥ ಎಷ್ಟೋ ವಿಚಾರಗಳು ಲೋಕಕ್ಕೆ ಭಾರಿ ದೊಡ್ಡ ಸಂದೇಶಗಳನ್ನು ಕೊಡ್ತೇವೆ ಅನ್ನೋದಕ್ಕಿಂತನೂ ಕೂಡ ಸಣ್ಣ ಸಣ್ಣ ರೈತರಿಗೆ ಒಂದಷ್ಟು ಟಿಪ್ಸ್ಗಳು ಇದರಿಂದ ಸಿಗ್ತದೆ. ನಾನು ಇವತ್ತು ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು ಬೋನ್ಸಾಯಿಯ ಬಗ್ಗೆ. ಇದು ಯಾವುದೋ ಬೇರೆ ದೇಶದ ಟೆಕ್ನಾಲಜಿ, ಅದು ಈಗ ಇಡೀ ಜಗತ್ತಿನಾದ್ಯಂತ ಪಸರಿಸಿದೆ. ಆ ರೀತಿಯ ಒಂದು ಬೋನ್ಸಾಯಿ ಕೃಷಿಯನ್ನು ಮಾಡ್ತಾ, ಬೋನ್ಸಾಯಿ ಮರಗಳನ್ನು ನೆಡ್ತಾ, ಬೋನ್ಸಾಯಿ ಸಿಸ್ಟಮನ್ನು ಫಾಲೋ ಮಾಡ್ತಿರುವಂಥ ಶ್ರೀಹರಿ ಭಟ್ರ ಮನೆಗೆ ಬಂದಿದ್ದೇನೆ. ಬೋನ್ಸಾಯಿ ಯಾಕೆ, ಏನು, ಹೇಗೆ, ಅದು ಏನಕ್ಕೆ ಉಪಯೋಗ ಅನ್ನುವಂಥ ಎಲ್ಲ ಸಂಗತಿ ನಿಮ್ಗೆ ತೋರಿಸ್ತೇನೆ. ಬನ್ನಿ ಶ್ರೀಹರಿ ಭಟ್ರ ಬೋನ್ಸಾಯಿ ತೋಟಕ್ಕೆ. ನೋಡಿ, ಬೋನ್ಸಾಯಿಯ ಗಿಡಗಳು ನೋಡಿ, ದೊಡ್ಡದಾಗಿರುವಂಥ ಒಂದು ಆಲದ ಮರ ಆಗುವಂಥದ್ದು, ಅದು ಬೋನ್ಸಾಯಿ ರೀತಿಯಲ್ಲಿದೆ ನೋಡಿ. ಇದೊಂದು ಮರ ನೀವು ಕಾಣ್ಬೋದು. ಅದೇ ರೀತಿ ಇಲ್ಲಿ ಒಂದು ಮರ, ಈ ರೀತಿ ನೋಡಿ, ಇದೊಂದು ದೊಡ್ಡ ಮರ ಆಗುವಂಥದ್ದು. ಅಂಥದ್ರಲ್ಲಿ ಇದು ಬೋನ್ಸಾಯಿ, ಇದು ಹಾಳೆ ಅಂತ ಹೇಳ್ತಾರೆ, ಪಾಲೆ ಅಂತೇಳಿ. ಆಮೇಲೆ ಆಟಿ ಅಮಾಸೆಗೆ ಇದರದ್ದು ಒಂದು ಜ್ಯೂಸ್ ಮಾಡಿ ಕುಡಿದು ನೋಡಿ. ಇದರ ಬೇರೆ ನೋಡಿ, ಸಣ್ಣ ಚಟ್ಟಿಯಲ್ಲಿ ಮಾಡಿರುವಂಥದ್ದು. ಈ ರೀತಿ ತುಂಬ ಬೋನ್ಸಾಯಿ ಮರಗಳನ್ನು ನೀವಿಲ್ಲಿ ಕಾಣ್ಬೋದು ನೋಡಿ. ಅದೇ ರೀತಿಯಲ್ಲಿ ಇಲ್ಲಿ ಕಾಗದದ ಹೂವು ಅಂತೇಳಿ, ಇದನ್ನು ಕೂಡ ಸಣ್ಣದಾಗಿರುವಂಥ ಒಂದು ಟೈರ್ನ ಪೀಸಲ್ಲಿ ಬೋನ್ಸಾಯಿ ಟೈಪಲ್ಲಿ ಬೆಳೆದಿದ್ದಾರೆ. ಈ ರೀತಿ ಇವರ ಮನೆಗೆ ಬಂದರೆ ಈ ರೀತಿ 10 ಹಲವು ಬೋನ್ಸಾಯಿ ಟ್ರೀನಿಗಳನ್ನು ನೀವು ಕಾಣ್ಬೋದು ನೋಡಿ. ಇಲ್ಲಿ ಒಂದು ಬೋನ್ಸಾಯಿ ಸಿಸ್ಟಮಲ್ಲಿ ನೋಡಿ, ಇದೊಂದು ದಾಸವಾಳದ್ದು ಹೇಗೆ ಮಾಡಿದ್ದಾರೆ ನೋಡಿ. ಇದನ್ನು ಒಂದು ಸುತ್ತ ಸುತ್ತ ಮಾಡಿ ಒಂದು ಒಂದು ಕಲಾಕೃತಿಯ ರೀತಿಯಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಸಂಪಿಗೆಯ ಮರವನ್ನು ನೀವು ಕಾಣಬಹುದು.
ಬೋನ್ಸಾಯಿ ಸಿಸ್ಟಮ್ನಲ್ಲಿ. ಇಲ್ಲೊಂದು ತೆಂಗಿನ ಮರ ಇದೆ, ಹಲಸಿನ ಮರ ಇದೆ. ಈ ರೀತಿ ಹತ್ತು ಹಲವು ನಿಮ್ಗೆ ಕಾಣ್ಬೋದು. ವಿಡಿಯೋದಲ್ಲಿ ಕೆಲವು ಸಲ ಎಲ್ಲವನ್ನು ತೋರಿಸೋಕ್ಕಾಗಲ್ಲ ಮತ್ತು ಎಲ್ಲವೂ ಯೂಟ್ಯೂಬ್ ಇಂದನೇ ಆಗೋದಿಲ್ಲ. ನಮಗೂ ಸ್ವಲ್ಪ ಇಂಟ್ರೆಸ್ಟ್ ಬೇಕು. ಈ ರೀತಿ ರೈತರನ್ನು ಭೇಟಿಯಾಗಿ ನೀವು ಗಿಡಗಳನ್ನು ತಗೊಳ್ಬೋದು ಬೋನ್ಸಾಯಿ. ಇದರ ಬೇರೆ ಎಲ್ಲ ಮಾಹಿತಿಗಳನ್ನು ನೀವು ಪಡಿಬೋದು. ಇವರ ನಂಬರ್ ಇದರಲ್ಲಿ ಇರ್ತದೆ. ನೋಡಿ, ಇಲ್ಲಿ ಒಂದು ಕಂಡಿತ್ತು ನೋಡಿ, ಇದು ರೂಟ್ ಬಾಲ್. ಇಲ್ಲಿ ಕಟ್ಟಿ ಗುಲಾಬಿಗೆ ಕಸಿ ಕಟ್ಟಿದ್ದಾರೆ. ನಿಮಗೆ ರೂಟ್ ಬಾಲ್ ಎಲ್ಲ ಬೇಕಾದ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಹತ್ರ ಕೂಡ ಸಿಗ್ತದೆ. ನಮ್ಮ ಚಾನಲ್ ನೋಡಿದ್ರೆ ಸಾಕು, ನೀವೇ ಕಾಣ್ತಿರ್ತೀರಿ.
<laughs> ನಿಮಗೆ ಧನ್ಯವಾದ.
ಹೆಚ್ಚಾಗಿ ಬೋನ್ಸಾಯಿಯನ್ನು ಕೂಡ ಮಾಡ್ತೀರಿ, ಯಾಕಂದ್ರೆ ಒಂದೊಂದು ವೆರೈಟಿ ಅಲ್ಲ ನಿಮ್ಮ ಹತ್ರ ಇರೋದು.
ಹೌದು.
ಇದೇನು ಬೋನ್ಸಾಯಿ ಅಂದ್ರೆ ಏನು ಏನು?
ಬೋನ್ಸಾಯಿ ಅಂತ ಹೇಳಿದ್ರೆ ಹೆಸರು ಜಪಾನಿ ಶಬ್ದ, ಅದು ಕುಬ್ಜವಾಗಿ ಮಾಡಿದ್ದು ಅಂತ. ಜಪಾನಿಗಳು ಅದನ್ನು ಅತ್ಯಂತ ಒಂದು ಟೆಕ್ನಾಲಜಿಯಲ್ಲಿ ಅತ್ಯಂತ ಒಂದು ನಿಜವಾಗಿ ಒಂದು ಅದನ್ನು ಒಂದು ITI ಅಥವಾ ಒಂದು ಡಿಪ್ಲೊಮಾ ಕೋರ್ಸಿನ ಹಾಗೆ ಅದನ್ನು 3 ವರ್ಷ ಕಲಿತರು ಕಲಿಯುವಷ್ಟು ಉಂಟು ಅದರಲ್ಲಿ. ಅದ್ಭುತ ಕಲೆ, ಅವರು ಅದರಲ್ಲಿ ತುಂಬಾ ಪಳಗಿದ್ದಾರೆ. ಆದ್ರೆ ನಮಗೆ ಈಗ ಎಲ್ಲರಿಗೂ ಬೋನ್ಸಾಯಿ ಅಂದ್ರೆ ಅದು ಬೇರೆ ದೇಶದ ಒಂದು ಕಲೆ ಅಂತ ಹೇಳ್ತಾರೆ.
ನಾನು ಇದಕ್ಕಿಂತ ಮೊದಲು ಹೇಳಿದೆ.
ಅಲ್ಲ, ಹಾಗೆ ಹೇಳ್ತಾರೆ.
ಹೌದು.
ಅಲ್ಲ, ಅದು ನಿಜವಾಗಿ ನಮ್ಮ ಭಾರತೀಯ ಕಲೆ, ಅದು ಭಾರತೀಯ ದೇಶದಲ್ಲೇ ಹುಟ್ಟಿದ್ದದ್ದು. ನಮ್ಮ ಪೂರ್ವ ಒಂದು ವೇದಗಳ ಕಾಲದಲ್ಲಿ ಹಿರಿಯರು, ಈ ಋಷಿ ಮುನಿಗಳು ದೇಶ ಸಂಚಾರ ಮಾಡ್ತಾ ಇದ್ರು. ಅವರು ನಿತ್ಯಾನುಷ್ಠಾನಕ್ಕಾಗಿ ಹೋಮ ಹವನಗಳನ್ನು ಪ್ರತಿನಿತ್ಯ ಮಾಡ್ತಾ ಇದ್ರು. ಒಂದು ದಿವಸ ತಪ್ಪಲಿಕ್ಕಿಲ್ಲ, ತಪ್ಪಬಾರದು, ಅಷ್ಟು ನಿಷ್ಠೆಯಲ್ಲಿ ಅದನ್ನು ಮಾಡ್ತಾರೆ. ಆಗ ಈ ಹೋಮ ಹವನಗಳಿಗೆ ಬೇರೆ ಬೇರೆ ಜಾಗಕ್ಕೆ ಹೋಗುವಾಗ ಕೆಲವೊಂದಷ್ಟು ಅಲ್ಲಿ ವನಸ್ಪತಿಗಳು ಅಥವಾ ಈ ಸಸ್ಯಗಳು ಸಿಗುವುದಿಲ್ಲ. ಅದಕ್ಕೆ ಏನ್ ಮಾಡಬೇಕು? ಹೀಗೆ ಪಾಟ್ಗಳಲ್ಲಿ, ಇದು ಚಟ್ಟಿಗಳಲ್ಲಿ, ಮಣ್ಣಿನ ಕುಂಡಗಳಲ್ಲಿ ಅದನ್ನು ಬೆಳೆಸಿ ಕುಬ್ಜವಾಗಿ ಅದನ್ನು ಮಾಡಿ ಅದನ್ನು ಅವರ ಸವಾರಿ ಹೋಗುವಾಗಲೇ ಅವರೊಟ್ಟಿಗೆ ತಗೊಂಡು ಹೋಗ್ತಿದ್ರು. ಇದನ್ನೇ ನೋಡಿ ಅದಕ್ಕೆ ಒಂದು ರೂಪ ಕೊಟ್ಟು, ಅದಕ್ಕೆ ಒಂದು ಇದು ಕಲೆ ಕೊಟ್ಟು, ಅದರಲ್ಲಿ ಅವರು ಸಂಶೋಧನೆ, ಅವರು ಕೆಲಸ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ನಾವು ಈಗ ಅದನ್ನೇ ಕಲಿತು ಈಗ ವಾಪಸ್ಸು ಅದನ್ನೇ ನೋಡಿ, ಅದೇ ಯೂಟ್ಯೂಬ್ಗಳ ಇದರಲ್ಲಿ ನೋಡಿ ಹೀಗೆ ಬೋನ್ಸಾಯಿಯನ್ನು ನಾವು ಮಾಡ್ತಾ ಇದ್ದೇವೆ ಈಗ ಅಷ್ಟೇ. ಹಾಗೆ.
ಇದ್ಯಾವುದು?
ಇದು ಸುರಗಿ. ಸುರಗಿ ಅಂತ ಹೂವು ಆಗ್ತದೆ ಇದರಲ್ಲಿ. ಇದರಲ್ಲಿ ಈಗ ಹೂವು ಆಗ್ಲಿಲ್ಲ. ಸುರಗಿ ಹೂವು ಅಂದ್ರೆ ಅದ್ಭುತ ಪರಿಮಳದ ಹೂವು.
ಎಷ್ಟು ವರ್ಷ ಆಯ್ತು ಇದಕ್ಕೆ?
ಇದಕ್ಕೆ 12 ವರ್ಷ ಆಯ್ತು.
12 ವರ್ಷ ಹೀಗೆ ಇದೆ.
ಹೌದು, 12 ವರ್ಷ ಆಯ್ತು.
ರೀತಿಯಲ್ಲಿ.
ಹೌದು, ಇದು ಸ್ವಲ್ಪ ನನ್ನ ಕೈ ತಪ್ಪಿದೆ, ಸ್ವಲ್ಪ ದೊಡ್ಡದಾಯ್ತು. ಇಷ್ಟು ದೊಡ್ಡದಾಗಬಾರ್ದು.
ಇದು?
ಇದು ಅಶ್ವತ್ಥ.
ಅಶ್ವತ್ಥ ಅಂದ್ರೆ ನಿಮ್ಮ ಮನೆಯ ಅಂಗಳದಲ್ಲೂ ಈ ರೀತಿಯಲ್ಲಿ ಬೆಳೆಸ್ಬೋದು.
ಹೌದು. ನೋಡಿ, ಅದರ ಬೇರು ಯಾವ ರೀತಿ ಬಂದಿದೆ ಅಂತ. ಇದಕ್ಕೆ ಒಂದು 15 ವರ್ಷ ಹತ್ರ ಆಯ್ತು.
ಈಗ ಒಂದು ಪ್ರಶ್ನೆ, ಈ ಅಶ್ವತ್ಥ ಮರಕ್ಕೆ 108 ಸುತ್ತು ಹೊಡಿಬೇಕು ಅಂತ ಹೇಳ್ತಾರಲ್ಲ, ಸುತ್ತು ಹೊಡಿದ್ರೆ ಆಗ್ತದಾ?
ಇದಕ್ಕೆ ಹೊಡಿ. ಇದು ಯಾಕೆ ಆಗದೆ? ಅಲ್ಲ, ಅದರಲ್ಲಿ ಸಹ ಆ ಶಕ್ತಿ ಉಂಟಲ್ಲ.
ಅಲ್ವಾ?
ಖಂಡಿತ ಆಗ್ಬೋದು, ಏನ್ ತೊಂದರೆ ಇಲ್ಲ.
ಆಗ್ತದೆ.
ಆಗ್ತದೆ. ನನಗೆ ಔಷಧೀಯ ವನ ಅಂತ ಹೇಳಿ ಹೇಳುವಾಗೆ, ನಕ್ಷತ್ರವನ ಹೇಳುವಾಗೆ ಎಲ್ಲ ವಸ್ತುಗಳನ್ನು ಮಾಡ್ಬೇಕು ಅಂತ ಕಲ್ಪನೆ ಉಂಟು ಈ ಬೊನ್ಸಾಯಲ್ಲಿ. ಮತ್ತೆ ಸ್ವಲ್ಪ ಚಿತ್ರಹಿಂಸೆ ಅಂತ ಒಬ್ಬರು ಎಲ್ಲ ಹೇಳುವವರು ಹೇಳ್ಬೋದು ಅಂತ, ಅದು ಹಿಂಸೆ ಕೊಡುದು ಅಂತ ಹೇಳುವವರು ಹೇಳ್ತಾ ಇರ್ತಾರೆ. ನಾವು ನಮ್ಮ ಕೆಲಸ ಮಾಡುದು. ಇದು ಹೌದು.
ಹೇಳುವವರು ಯಾರಿಗೆ ಹೇಳಿಲ್ಲ ಎಲ್ರಿಗೂ ಹೇಳಿದಾರಲ್ವಾ? ಈಗ ಶ್ರೀರಾಮನಿಗೆ ಹೇಳಿದಾರಂತೆ.
ಎಲ್ರಿಗೂ ಹೇಳ್ತಾರೆ. ರಾಮದೇವರಿಗೆ ಹೇಳಿದ್ದಾರೆ, ಇನ್ನು ಮತ್ತೆ ಇನ್ನು ನಮ್ಮನ್ನು ಬಿಡ್ತಾರೆ.
ಇನ್ನು
ಇದು ಹೊನ್ನೆ.
ಹೊನ್ನೆ ಅಂತ ಹೇಳಿದ್ರೆ ಏನದು ಅಂದ್ರೆ, ಯಾಕಂದ್ರೆ ಹೊನ್ನೆ ಕನ್ನಡ ಇದೆ ಅಲ್ಲ, ಆ ಹೊನ್ನೆಗೆ ಬೇರೆ ಒಂದು ಅರ್ಥ ಇದೆ. ಇದು ಪೊನ್ನೆ ಅಂತ ನಮ್ಮಲ್ಲಿ ತುಳುವಲ್ಲಿ ಎಣ್ಣೆ ಎಲ್ಲ ತೆಗೆದಿದ್ದಾರಲ್ಲ,
ಇದು ಪೊಣ್ಣೆ ತುಳುವಿನಲ್ಲಿ ಇದೆ, ಅದೇ ಪೊಣ್ಣೆ ಅಂತ. ಎಣ್ಣೆ ಎಲ್ಲ ತೆಗಿತಾರೆ. ಹಿಂದಿನ ಕಾಲದಲ್ಲಿ ದೀಪ ಉರಿಸ್ಲಿಕ್ಕೆ ಎಣ್ಣೆ ಇದೇ ಪೊಣ್ಣೆ ತಣ್ಣೆ.
ಹೊನ್ನೆದೆಣ್ಣೆ ಅಲ್ಲ?
ಹೌದು, ಇದರ ಕಾಯಿಯನ್ನು ಹುರಿದು, ಅದೇ ಗೊತ್ತಿಲ್ಲ ಟೆಕ್ನಾಲಜಿ ಹೇಗೆ ಅಂತ.
ಎಷ್ಟು ವರ್ಷ ಆಗಿದೆ ಅದಕ್ಕೆ?
ಇದಕ್ಕೆ 10 ವರ್ಷ ಆಯ್ತು. ಇದಕ್ಕೆ ಅದೆಲ್ಲ ಒಂದೇ ಪ್ರಾಯದ.
10 ವರ್ಷ ಆಯ್ತು. ಇದು
ಇದು ಕಲ್ಲಶ್ವತ್ಥ.
ಕಲ್ಲಾಶ್ವತ್ಥ ಒಂದು ಬೇರೆ ಅದು.
ಹೌದು, ಕಲ್ಲಶ್ವತ್ಥ. ಇದೀಗ ಎಲೆ ಇದು ಕೆಂಪು ಚಿಗುರು ಇದು.
ಕೆಂಪು ಕೆಂಪಾಗಿ.
ಇದು ಹಸಿರು ಬರುವಾಗ ಅದೇ ನಮೂನೆ ಎಲೆ ಹಾಗೆ ದೊಡ್ಡ ಎಲೆ ಬರ್ತದೆ ಕಲ್ಲಶ್ವತ್ಥ. ಇದರಲ್ಲಿ ಈ ಬೇರುಗಳು ನೋಡಿ ಯಾವ ರೀತಿ ಬಂದಿದೆ. ಒಂದು ಕಲ್ಲನ್ನೇ ತನ್ನೊಳಗೆ ಮುಳುಗಿಸಿ ತಗೊಂಡು ಹೋಗ್ತಾ ಉಂಟು.
ಹೌದು.
ಇದು ಸಿಮೆಂಟಿನ ಚಟ್ಟಿಯಲ್ಲಿ ಇಟ್ಟದ್ದು, ಇದು ಸಿಮೆಂಟ್ ಮಿಕ್ಸ್ ಮಾಡುವ ಚಟ್ಟಿಯಲ್ಲಿ ಅದನ್ನೇ ಕವರ್ ಮಾಡಿದ್ದು.
ಅಡಿಯಿಂದ ಅದನ್ನೇ ಕವರ್ ಮಾಡಿದೆ.
ಅದು ಅಲ್ಲೇ ಆಚೆ ಇತ್ತು, ಅದನ್ನು ಈಗ ಇಲ್ಲಿ ನಿಮಗೆ ಡಿಸ್ಪ್ಲೇಗೆ ಬೇಕಾಗಿ ಇಲ್ಲಿ ತಂದದ್ದು. ಅತ್ಯಂತ ಬೆಲೆ ಬಾಳುವ ಈಗ ಇದರ ಬೆಲೆ, ಇದರ ಕಲೆ, ಇದರ ಇದು ಗೊತ್ತಿದ್ದವರು ಅತ್ಯಂತ ಇದಕ್ಕೆ ಬೆಲೆ ಉಂಟು, ಇದಕ್ಕೆ ವ್ಯಾಲ್ಯೂ ಉಂಟು.
ಅಲ್ಲ.
ಆದ್ರೆ ನಾನು ಮಾರುವ ವ್ಯವಸ್ಥೆಗೆ ನಾನು ಇಷ್ಟರವರೆಗೆ ಹೊರಡಲಿಲ್ಲ. ನನ್ನ ಒಂದು ಖುಷಿಗೆ ಬೇಕಾಗಿ ಹೌದು, ಮನೆಗೋಸ್ಕರ ಅಲಂಕಾರಕ್ಕೆ ಬೇಕಾಗಿಯೇ ಮಾಡಿದ್ದು.
ಮನೆಗೋಸ್ಕರ ಮಾಡಿದೆ.
ಇದು ಈಗ ಎಲ್ಲರೂ ಚಟ್ಟಿಗಳನ್ನು ಉಪಯೋಗಿಸ್ತಾರೆ. ಇದು ಟೈರಿನ ಚಟ್ಟಿ ನೋಡಿ, ಇದು ಟೈರನ್ನು ಈ ರೀತಿ ಕಟ್ ಮಾಡಿ ಮಾಡಿದ್ದು.
ತರಕಾರಿ ಅದರಲ್ಲಿ ಬೆಳೆಸ್ಬೋದು.
ತರಕಾರಿ ಮಾಡ್ಬೋದು. ನಾವು ಸಹ ಮೊನ್ನೆ ಗಡ್ಡೆಗೆಣಸು ಮೇಳಕ್ಕೆ ಇದೇ ರೀತಿಯ ಚಟ್ಟಿಯಲ್ಲಿ ಸ್ಪರ್ಧೆಗೆ ತಗೊಂಡೋಗಿದ್ದೆ.
ಎಂತ ಸ್ಪರ್ಧೆ?
ಅದೊಂದು ಸೊಪ್ಪು ಬೆಳೆಸುವ ಸ್ಪರ್ಧೆ ಇತ್ತಲ್ಲ, ಅದ್ರಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು ನನಗೆ.
ಹೌದಾ?
ಹೌದು, ನೀವು ಬಂದಿದ್ರಲ್ಲ ನೋಡಿ
ಕಂಗ್ರಾಚುಲೇಷನ್. ಅಲ್ಲ, ನಾನು ಬಂದಿದ್ದೆ. ಒಂದು ವಾರ ನಾನೇ ವಿಡಿಯೋ ಮಾಡಿದ್ದೆ.
ಹೌದು.
ಒಂದು ವಾರ ಕಂಟಿನ್ಯೂ ಆಗಿ ಮಾಡಿದೆ. ಅಲ್ಲ, ಯಾರು ಫಸ್ಟ್ ಅಂತ ನಂಗೆ ಗೊತ್ತಿರ್ಲಿಲ್ಲ.
ಅಲ್ಲ, ನನ್ನದು ಒಂದು ವಿಟಮಿನ್ ಸೊಪ್ಪಿಂದು ಚಂದ ಹೀಗೆ ಮಡದು ಮಡದು ಮಾಡಿ, ಹೌದು, ಇಷ್ಟೆತ್ತರ ಮಾಡಿ ಇಟ್ಟೆ.
ಅಲ್ಲ, ನೋಡಿದ್ದೇನೆ, ಎಂಟ್ರಿ ಎಲ್ಲ ಇಟ್ಟಿದ್ರಿ ನೀವು. ಎಂಟ್ರಿ ಆಗ್ಬೇಕಾದ್ರೆ ಲೆಫ್ಟ್ ಸೈಡ್ ಇತ್ತು ಅಲ್ವಾ?
ಹೌದು, 3 ಲೇಯರ್ ಸೊಪ್ಪು ಬೆಳೆಸಿದ್ದೆ, ಫಸ್ಟ್ ಪ್ರೈಸ್ ಬಂದಿತ್ತು.
ಹೌದೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಒಂದು ನುಗ್ಗೆ ಬೋನ್ಸಾಯಿ ಮಾಡಿದ್ದೆ.
ಹೌದೌದೌದು. ಅದು ಚೆನ್ನಾಗಿ ಆಗಿತ್ತಾ?
ಹೌದು, ಅದು ಆ 3 ಗಿಡಗಳು ಈಗ ಇಲ್ಲಿ ಇಲ್ಲ, ಅದು ಹರಿಕೃಷ್ಣ ಮಾತ್ರ ಮನೆಯಲ್ಲಿ ಇದೆ, ಅಲ್ಲಿಗಿಂತ ತರ್ಬೇಕಷ್ಟೆ.
ಈ ಲಾಚಾರ ಇದಲ್ಲ ಇದು ನಾಯಿ, ಇದಕ್ಕೆ ಊಟ ಹಾಕ್ಲಿಲ್ವಾ?
<laughs> ಇದು ಮೊದಲ ತಳಿಯ ನಾಯಿ.
ಓ,
ಇದು ಯಾವಾಗ್ಲೂ ಇದೇ ಟೈಪ್ ಇರುದು, ಆದ್ರೆ ಸ್ವಲ್ಪ ಲಾಚಾರ ಆಗಿದೆ. ಯಾಕೆಂದ್ರೆ ಈಗ ಮರಿ ಇಟ್ಟಿದೆ, 6 ಮರಿಗಳಿದೆ.
ಏನ್ ಹೆಸರು ಹೇಳುದು?
ರೂಬಿ ಅಂತ.
ರೂಬಿ. ಇದಕ್ಕೆ ಪೆಟಿಗ್ರಿ ಎಲ್ಲ ಹಾಕ್ತೀರಾ?
ಮತ್ತೆ ಪೆಡಿಗ್ರಿ ಅದು ಇದೆಲ್ಲ ಯಾವ್ದು ವೆಜ್ ಇದು ಫುಲ್ ವೆಜ್.
ವೆಜ್ ಮಾಡಿದ್ರಿ ನಾಯಿ ಅಲ್ಲ? ಪ್ಯೂರ್ ವೆಜ್ ಮಾಡಿದ್ರಿ.
ಹ್ಮ್ ಹ್ಮ್.
ಯಾರಿಗಾದ್ರೂ ಪ್ಯೂರ್ ವೆಜ್ ನಾಯಿ ಮರಿ ಬೇಕಾದ್ರೆ ಉಂಟಾ?
<laughs>
ಅಲ್ಲಿ ಮಲಗಿದ್ದಾರೆ ಒಂದೊಂದೇ ಹಗ್ಗ ಕಟ್ಟಿದ್ದಾರೆ ನೋಡಿ ಭಟ್ರು.
ಅದು ಇದೆ ಮರಿಗಳು.
ಅದರ ಮರಿಗಳು ನೋಡಿ. ಎಷ್ಟು ಮರಿಗಳಿದೆ ಒಟ್ಟು?
6 ಮರಿ, 3 ಹೆಣ್ಣು 3 ಗಂಡು. ಎಲ್ಲ ಬುಕ್ ಆಗಿದೆ ಈಗಾಗ್ಲೇ.
ಬುಕ್ ಆಗಿದೆ. ಮುಂದಿನ ಸಲಕ್ಕೆ ಬೇಕಾದ್ರೆ ಕೇಳಬಹುದು ಅಲ್ಲ?
ಕೇಳ್ಬೋದು ಕೇಳ್ಬೋದು. ಒಳ್ಳೆ ಪ್ಯೂರಿಟಿ ಬಂದಿದೆ. ಇದು ಗಂಡು, ಅದು ಹೆಣ್ಣು.
ಇದು ಬೋನ್ಸಾಯಿ ಬಗ್ಗೆ ಅಲ್ಲ, ಸೂಪರ್ ಇರ್ಬೋದು, ಖುಷಿಯಾಗಿರ್ಬೋದು
ಅದೇ ಅದು ವೀಕ್ಷಕರೇ ಹೇಳ್ಬೇಕು ಹೇಗಿತ್ತು ಅಂತ.
ಅಲ್ಲ? ಹೇಗಿತ್ತು ಅಂತ ಹೇಳಿ. ನೀವು ಬೇಕಾದ್ರೆ ಬಂದ್ರೆ ಇಲ್ಲಿ ತಗೊಂಡೋಗ್ಬೋದು. ಇರೋದು ಬೇರೆ ಬೇರೆ ಗಿಡಗಳೆಲ್ಲ ಸಿಗ್ತದೆ ನಿಮ್ಗೆ. ನಂಬರ್ ಹಾಕಿರ್ತೇನೆ.
ಹೌದು,
ಕೃಷಿಯ ಪ್ರಯೋಗಗಳು ಇಂಥದ್ದೆಲ್ಲ ಏನಿದ್ರು ಕೂಡ ಇವ್ರ ಹತ್ರ ಮಾಡ್ಬೋದಲ್ಲ?
ಬಂದು ನೋಡಿ. ಹೌದು ಹೌದು, ಮಾಡ್ಬೋದು.
ಓಕೆ ಭಟ್ರೆ, ನಮಗೆ ಧನ್ಯವಾದಗಳು.
ಅನಂತ ಅನಂತ ಧನ್ಯವಾದ.